ಯಾವುದು? Indoor multiply.
Hi, ನಮಸ್ಕಾರ, welcome back to the channel. ಭಾನುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ಶನಿವಾರ ಸಂಜೆ ಹೊತ್ತು ಹೀಗೆ ಒಂದು ಹೊಸ ಹೊಸ ಗಿಡಗಳು ಯಾವುದಾದ್ರೂ ತೊಗೊಂಡು ಬರೋಣ ಅಂತ ಒಂದು ನರ್ಸರಿಗೆ ಹೋಗಿದ್ವಿ. ಅಲ್ಲೇ ಹೊರಗಡೆ ಈ ಥರದ ಪಾಟ್ಸ್ಗಳು ತುಂಬಾ ಸೇಲ್ ಮಾಡ್ತಾಯಿದ್ರು. ರೀಸೆಂಟಾಗಿ ಮಳೆ ಬಂದಿದ್ದರಿಂದ ಸ್ವಲ್ಪ ಪಾಟ್ಸ್ ಎಲ್ಲ ಕೊಳೆ ಆಗಿದೆ ಅಂತ ಅಂಗಡಿಯವ್ರು ಹೇಳ್ತಾಯಿದ್ರು. ಸರಿ ಅಂತ ನನಗಿದು ಒಂದು ತುಂಬಾ ಇಷ್ಟ ಆಯಿತು, ತೊಗೊಂಡು ಬಂದಿದ್ದೆ. ಅದನ್ನು ಇವತ್ತು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಲು ಬಂದಿತ್ತು ಬಾಲ್ಕನಿಗೆ, ಹಾಗಾಗಿ ಚೆನ್ನಾಗಿ ಒಣಸ್ಕೊಳ್ಬಹುದಲ್ಲ ಅಂಥೇಳಿ ಕ್ಲೀನಾಗಿ ಆದಷ್ಟು ತೊಳೆದ್ಬಿಟ್ಟು, ಎಷ್ಟೇ ಕ್ಲೀನ್ ಮಾಡಿದ್ರೂ ಈ ಬಾಟಮ್ ಕ್ಲೀನ್ ಆಗಲೇ ಇಲ್ಲ, ಇಷ್ಟು ಉಳಿದಿದೆ. ಹಾಗೆ ನಾನಿವತ್ತು ಬೆಳಗಿನ ತಿಂಡಿಗೆ ದೋಸೆಯನ್ನು ಮಾಡಿದ್ದೆ. ಶನಿವಾರ ಭಾನುವಾರ ಅಂದರೆ ಸಾಮಾನ್ಯವಾಗಿ ದೋಸೆನೇ, ದೋಸೆಗೆ ನೆನೆ ಹಾಕಿಲ್ಲ ಅಂದರೆ ಮಾತ್ರನೇ ಅವಲಕ್ಕಿ ಅಥವಾ ಉಪ್ಪಿಟ್ಟು ಈ ಥರದ್ದೇನಾದರೂ ಮಾಡ್ತಾ ಇರ್ತೀನಿ. ನನಗಂತೂ ತುಂಬಾ ಕನ್ವೀನಿಯೆಂಟ್ ಅನಿಸ್ಬಿಡತ್ತೆ ದೋಸೆ ಮಾಡೋದು. ಹಾಗೆ ನಿನ್ನೆ ಡಿಮಾರ್ಟ್ಗೂ ಹೋಗಿದ್ವಿ, ಥರದ್ದೊಂದು ತೊಗೊಂಡು ಬಂದೆ ಪ್ಲಾಸ್ಟಿಕ್ಕಿಂದೇನೆ. ಅದಕ್ಕೆಲ್ಲ ಪೆಪ್ಪರ್ ಪೌಡರು ಮತ್ತು ಸಾಲ್ಟನ್ನು ರೀಫಿಲ್ ಮಾಡಿಟ್ಟೆ. ಹಾಗೆ ಇವತ್ತು ಸಿಂಪಲಾಗಿ ನಾನಿಲ್ಲಿ ಟೊಮೆಟೊ ಸಾರನ್ನು ಮಾಡೋಕ್ಕೆ ಹೊರಟಿದ್ದೀನಿ. ಇದನ್ನು ಯಾವುದೇ ಬೇಳೆಯನ್ನು ಬಳಸದೆ ಮಾಡುವಂಥದ್ದು. ಇವತ್ತು ಸ್ವಲ್ಪ balcony cleaning ಕೆಲಸವನ್ನು ಇಟ್ಕೊಂಡಿದ್ವಿ. ಒಂದೆರಡು ಹೊಸ ಗಿಡಗಳನ್ನು ತೊಗೊಂಡು ಬಂದಿದ್ವಿ. ಹಾಗೆ ಒಂದೆರಡು ಪಾಟ್ಸ್ ಕೂಡ ಇತ್ತು. ಸೊ ಒಂದಷ್ಟು ಗಿಡ ನೆಡೋ ಕಾರ್ಯಕ್ರಮ ಮತ್ತು ಬಾಲ್ಕನಿಯನ್ನು ಕೂಡ ತುಂಬ ದಿವಸದಿಂದ ಕ್ಲೀನಿಂಗ್ ಮಾಡಿರಲಿಲ್ಲ, ಡೀಪ್ ಕ್ಲೀನಿಂಗ್ ಮಾಡಿರಲಿಲ್ಲ. ಸೊ ಅದನ್ನು ಮಾಡೋಣ ಅಂತ ಇದ್ವಿ. ಹಾಗಾಗಿ ನಾನು ಫಾಸ್ಟಾಗಿ ಇಲ್ಲಿ ಅಡುಗೆ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಅದಕ್ಕೆ ಹೋಗ್ಬೋದು ಅಂತ ಅಂದ್ಕೊತಿದ್ದೆ. ಅದಕ್ಕಾಗಿ ಇಲ್ಲಿ ಬೇಗ ಬೇಗ ನಾನು ಸಾರನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮಸಾಲೆಗೆ ನಾನು ಸ್ವಲ್ಪ ತೆಂಗಿನ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ರಸಂ ಪೌಡರು ಇದಿಷ್ಟನ್ನು ಹಾಕಿ ರುಬ್ಕೊಂಡು ಒಂದು ಮಸಾಲೆಯನ್ನು ತಯಾರು ಮಾಡ್ಕೊಳ್ತೀನಿ. ನಾನಿಲ್ಲಿ ಬೇಗ ಬೇಗ ಅಡುಗೆ ಒಂದು ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ balcony cleaning ಸ್ವಲ್ಪ ಲೇಟ್ ಆದರೂ ಕೂಡ ಆರಾಮಾಗಿ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಊಟ ಮಾಡ್ಬೋದಲ್ಲ ಅಂಥೇಳಿ ನಾನು ಅಡುಗೆ ಮುಗಿಸ್ತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ಹಸ್ಬೆಂಡ್ ಕೂಡ ಆಲ್ರೆಡಿ ಬಾಲ್ಕನಿಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದರು. ಹಾಗೆ ನಂದಿಲ್ಲಿ ಮಸಾಲೆ ರೆಡಿ ಆಯಿತು. ಮತ್ತು ಇವತ್ತು ಸ್ವಲ್ಪ ರಾಗಿ ಮಣ್ಣಿ ಅಥವಾ ರಾಗಿ ಹಾಲ್ಬಾಯಿ ಹೇಳ್ತಾರಲ್ಲ, ಅದನ್ನು ಮಾಡೋಣ ಅಂಥೇಳಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ರಾಗಿಯನ್ನು ನಾನು ನೆನೆ ಹಾಕಿ ಇಟ್ಕೊಂಡಿದ್ದೆ. ಸೊ ಅದನ್ನು ರುಬ್ಬಿ ಅದರ ಹಾಲು ಕೂಡ ತೆಕ್ಕೊಳ್ಳೋಣ ಅಂಥೇಳಿ. ಇಷ್ಟೊತ್ತಿಗಾಗಲೇ ಟೊಮೆಟೊ ಕೂಡ ಬೆಂದಿದೆ ನೋಡಿ. ಟೊಮೆಟೊವನ್ನು ತಣಿಯೋದಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ಹಾಲು ಬಾಯಿಗೆ ನಾನು ರಾಗಿಯನ್ನು ರುಬ್ಕೊಂಡನಲ್ಲ, ಅದನ್ನು ಈ ರೀತಿ ಫಿಲ್ಟರ್ ಮಾಡಿಕೊಂಡು ಅದರ ರಸವನ್ನು ತೆಗೆದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ಟೊಮೆಟೊ ತಣ್ಣದಿದೆ, ನಾನೇನು ಮಾಡ್ತೀನಿ, ಅದರ ಸಿಪ್ಪೆಯನ್ನೆಲ್ಲ ತೆಗೆದುಬಿಡ್ತೀನಿ. ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಸಿಪ್ಪೆ ತಾನಾಗೆ ಬಿಟ್ಬಿಡತ್ತೆ. ಸೊ ಸಿಪ್ಪೆಯನ್ನು ಎಲ್ಲ ಕ್ಲೀನಾಗಿ ತೆಕ್ಕೊಳ್ತಾ ಇದ್ದೀನಿ. ತೆಕ್ಕೊಂಡಿದ್ದಾದಮೇಲೆ ನಾನು ಈಗಾಗಲೇ ಇದಕ್ಕೆ ಬೇಕಾಗಿರುವಂಥ ಮಸಾಲೆನ ರುಬ್ಕೊಂಡಿದ್ನಲ್ಲ, ಹಾಗಾಗಿ ಈ ಟೊಮೆಟೊವನ್ನು ಈಗ ರುಬ್ಕೊಳ್ತೀನಿ. ರುಬ್ಕೊಂಡಿದ್ದಾದ ನಂತರ ಬೇಯಿಸ್ಕೊಂಡಿರೋ ನೀರಿತ್ತಲ್ವ ಟೊಮೆಟೊದು, ಅದಕ್ಕೇ ಈ ಒಂದು ರುಬ್ಬಿದಂಥ ಮಿಶ್ರಣ ಮತ್ತು ಮಸಾಲೆ ಎಲ್ಲವನ್ನು ಸೇರಿಸ್ಕೊಂಡು ಬೇಕಾಗಿರುವಷ್ಟು ನೀರನ್ನು ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ಅದಕ್ಕೊಂಚೂರು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಇದನ್ನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ.
ಹಾಗೆ ಇಲ್ಲಿ ಕುದಿಯೋ ಅಷ್ಟರಲ್ಲಿ ಬಾಲ್ಕನಿಲಿ ಏನು ನಡೀತಿದೆ ಅಂತ ನೋಡ್ತಾ ಇದ್ದೆ. ಸುಮಾರಷ್ಟು ಬೇಡದೇ ಇರೋ ಐಟಮ್ಸ್ಗಳು ಏನೋ ಕೆಲ್ಸಕ್ಕೆ ಬರುತ್ತೆ, ಕೆಲ್ಸಕ್ಕೆ ಬರುತ್ತೆ, ಬೇಕಾಗುತ್ತೆ ಅಂತ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡ್ತೀವಲ್ಲ, ಆಗಾಗ ಡಿಕ್ಲಟ್ರ್ ಮಾಡೋದು ತುಂಬಾ ಒಳ್ಳೆಯದು. ಮನಸ್ಸಿಗೂ ಡಿಕ್ಲಟ್ರ್ ಮಾಡ್ತಾ ಇರಬೇಕು ಆವಾಗವಾಗ, ಹಾಗೆ ಮನೆಯೂ ಡಿಕ್ಲಟ್ರ್ ಮಾಡ್ತಾ ಇರಬೇಕು. ಸೊ ಮಾಡ್ತಾಯಿದ್ರು. ನಾನಿಲ್ಲಿ ಇದಕ್ಕೊಂದು ಒಗ್ಗರಣೆ ಹಾಕೋಣ ಅಂತ ಬಂದೆ. ಸಾರು ಕೂಡ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಒಳ್ಳೆ ಇಂಗು ಮತ್ತು ಕರಿಬೇವಿನ ಎಲೆಯ ಒಗ್ಗರಣೆ, ಚೆನ್ನಾಗಿ ಒಗ್ಗರಣೆ ಹಾಕೊಂಡ್ಬಿಟ್ರೆ ರುಚಿ ರುಚಿಯಾದ ಸಾರು ರೆಡಿ ಆಯಿತು. ಹಾಗೆ ಪಕ್ಕಕ್ಕೆ ನಾನಿಲ್ಲಿ ಅನ್ನವನ್ನು ಕೂಡ ಇಟ್ಕೊಂಡು ಅನ್ನಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ಇದು ನೋಡಿ, ಇದು ನಿನ್ನೆ ತೊಗೊಂಡು ಬಂದಂಥ ಮನಿ ಪ್ಲ್ಯಾಂಟು. ತುಂಬ ದಿವಸದಿಂದ ಮನಿ ಪ್ಲ್ಯಾಂಟನ್ನು ತರಬೇಕು ಅಂದ್ಕೊಂಡು ತರಲೇ ಇಲ್ಲ. ಈಗ ಯಾಕೋ ಸಖತ್ತಾಗಿ ಗಿಡಗಳನ್ನು ನೆಡಬೇಕು ಅಂತ ಆಸೆ ಬಂದಿದೆ. ಹಾಗೆ ನೋಡಿ, ಈ ಪಾಟು ಹಿಂದ್ಗಡೆ ಹೋಲ್ಸ್ ಇರಲ್ಲ, ಅದನ್ನು ಕೂಡ ನಾವೇ ಮಾಡ್ಕೊಳ್ಬೇಕು. ಸೊ balcony clean ಮಾಡ್ತಾ ಮಾಡ್ತಾ ಹಸ್ಬೆಂಡು ಏನಾದರೂ ಕುಡಿಲಿಕ್ಕೆ ಮಾಡ್ತೀಯಾ ಅಂತ ಕೇಳ್ತಾಯಿದ್ರು. ಸಾಮಾನ್ಯವಾಗಿ ಅವರು ಟೀ ಕುಡಿತಾರೆ ಒಂದು 10-11 ಗಂಟೆ ಅಷ್ಟೊತ್ತಿಗೆ. ಬಟ್ ಈ ಸಲ ಏನಂತಂದರೆ ಕಿತ್ತಳೆ ಹಣ್ಣು ತಂದಿದ್ದು ತುಂಬ ಉಳಿದ್ಬಿಟ್ಟಿತ್ತು. ಹಾಗಾಗಿ ಟೀ ಬೇಡ, ನಾನು ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡ್ತೀನಿ ಅಂತ ಹೇಳ್ದೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಕಿತ್ತಳೆ ಹಣ್ಣಿನ ಜ್ಯೂಸು ಅಂದರೆ. ಮುಂಚೆ ಎಲ್ಲ ಹಾಗೇ ತಿನ್ನೋಕ್ಕೂ ಇಷ್ಟಪಡ್ತಿದ್ಲು, ಇವಾಗ ಜ್ಯೂಸ್ ಮಾಡಿಕೊಡು ಅಂತ ಹೇಳೋದು ಜಾಸ್ತಿ ಆಗಿದೆ. ಒಂದಷ್ಟಷ್ಟು ದಿವಸ ಒಂದೊಂದು ಥರ ಮಕ್ಕಳಿದ್ದು. ಏನು ಅಂದರೆ ಇದ್ರ ಜ್ಯೂಸನ್ನು ಹಾಗೇ ಮಾಡಬಹುದು, ಬಟ್ ಕೆಲವೊಮ್ಮೆ ಆ ಬೀಜಗಳು ಇದ್ಬಿಟ್ರೆ ಕಹಿ ಬಂದುಬಿಡತ್ತೆ ಜ್ಯೂಸು. ಒಂಚೂರು ಕಹಿ ಇದ್ದರೂ ನನಗೆ ಕುಡಿಯೋದಕ್ಕೆ ಸೇರೋದಿಲ್ಲ. ಹಾಗಾಗಿ ನಾನಿಲ್ಲಿ ಎಲ್ಲವನ್ನು ಬೀಜವನ್ನು ತೆಗೆದು ತೆಗೆದು ಈ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ, ಊರಿಂದ ಬರ್ತಾ ನಾನು ತೊಗೊಂಡು ಬಂದಂಥ ಮಣ್ಣು ಸುಮಾರು ಸ್ಟಾಕ್ ಇತ್ತು. ಒಂದು ಸಿಮೆಂಟಿನ ಚೀಲದಲ್ಲಿ ತೊಗೊಂಡು ಬಂದಿದ್ವಿ, ಅದನ್ನು ಕೂಡ ಆ ಪಾಟಿಗೆ ಹಾಕಿದ್ದಾಯಿತು. ಹಾಗೆ ನಾನಿಲ್ಲಿ ಎಲ್ಲ ಸೊಳೆಯನ್ನು ಸುಲಿದಿದ್ದಾಯಿತು. ಇವಾಗ ಅದನ್ನು ಒಂದು ಸ್ವಲ್ಪ ಸಕ್ಕರೆ ಮತ್ತು ಒಂದು ಚಿಟಿಕೆ ಉಪ್ಪು ಇದಿಷ್ಟನ್ನು ಹಾಕಿ ನಾನು ಅದನ್ನು ಜ್ಯೂಸ್ ಮಾಡ್ಕೊಳ್ತೀನಿ. ಜ್ಯೂಸ್ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಇಲ್ಲೊಂದು ಎಣ್ಣೆ ಬಾಟಲ್ ಇತ್ತು, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಅದನ್ನು ಅದರೊಳಗೆ ಒಂದೆರಡು ಗಿಡ ನೆಡೋಣ ಅಂಥೇಳಿ. ಇಲ್ಲಿ ಜ್ಯೂಸ್ ಕೂಡ ರೆಡಿ ಆಯಿತು. ಇದನ್ನು ಚೆನ್ನಾಗಿ ಫಿಲ್ಟರ್ ಔಟ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಸ್ವೀಟಾದ ಜ್ಯೂಸು, ಕಿತ್ತಳೆ ಹಣ್ಣಿನ ಜ್ಯೂಸು ರೆಡಿ. ಆ್ಯಕ್ಚುಲಿ ಜ್ಯೂಸ್ಗಳನ್ನು ಕುಡಿಯೋದಕ್ಕಿಂತ ಹಣ್ಣನ್ನು ಡೈರೆಕ್ಟಾಗಿ ಸೇವಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಕೆಲವೊಮ್ಮೆ ನಮಗೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯಬೇಕು ಅನಿಸ್ತಿರುತ್ತಲ್ವ, ಹಾಗಾಗಿ ನಮ್ಗೆ ಏನು ಅನ್ಸುತ್ತೋ ಅದನ್ನು ಮಾಡ್ಕೊಳ್ಳೋದೇ ಒಳ್ಳೆಯದು. ಕೆಲವೊಮ್ಮೆ ಯಾವ್ದು ಸರಿ ಅನ್ಸುತ್ತೋ ಅದನ್ನು ಮಾಡೋದು ಒಳ್ಳೆಯದು. ಈಗ ಬಾಲ್ಕನಿ ಎಲ್ಲ ಒಂದ್ಸಲಿ ಪಾಟೆಲ್ಲ ಎತ್ತಿಬಿಟ್ಟು ಅಲ್ಲೆಲ್ಲ ಕ್ಲೀನಿಂಗನ್ನು ಮಾಡಿಕೊಂಡೆ. ಪ್ರತಿದಿನವೂ ನಾನು ಕಸ ಹೊಡೆದು ನೆಲ ಒರೆಸಿ ಎಲ್ಲ ಮಾಡ್ತೀನಿ ಬಾಲ್ಕನಿ. ಬಟ್ ಏನಾಗುತ್ತೆ ಅಂದರೆ ಪಾಟ್ ಇಟ್ಟಿರೋ ಜಾಗ ಸ್ವಲ್ಪ ಕೊಳೆ ಆಗಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ನೋಡಿ. ನಮ್ಮ ಬಾಲ್ಕನಿಯಲ್ಲಿ ಇಷ್ಟೊಂದು ದೊಡ್ಡ ಪತ್ರೆ ಎಲೆ ಆಗಿತ್ತು, ಅದನ್ನು ಕೊಯ್ಕೊಂಡು ಬಂದಿದ್ದೀವಿ. ಸೊ ನೆಕ್ಸ್ಟ್ ಇದರಿದ್ದೇ ಏನಾದರೂ ಮಾಡೋದಿದೆ, ಅದ್ರ ವೀಡಿಯೋ ಕೂಡ ಮಾಡ್ತೀನಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಮಧ್ಯಾಹ್ನ ಸಿಂಪಲ್ಲಾಗಿ ಊಟ ಮಾಡಿ ಮಲ್ಕೊಂಡಿದ್ವಿ. ಆಮೇಲೆ ಎದ್ಬಿಟ್ಟು ಕಾಫಿ ಎಲ್ಲ ಕುಡಿದಿದ ನಂತರ ನಾನು ಈ ಒಂದು ಹಾಲ್ಬಾಯಿಯನ್ನು ಕಂಪ್ಲೀಟ್ ಮಾಡ್ಕೊಂಬಿಡೋಣ ಅಂತ ಬಂದೆ. ಈ ರಾಗಿ ಹಾಲಿಗೆ ಬೇಕಾಗುವಷ್ಟು ಬೆಲ್ಲವನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಬೆಲ್ಲ ಬಳಸಿ ಮಾಡುವಂಥ ಎಲ್ಲ ಸ್ವೀಟ್ಗಳಿಗೂ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕೋದ್ರಿಂದ ಬೆಲ್ಲದಲ್ಲಿ ಸಾಮಾನ್ಯವಾಗಿ ನಾರ್ಮಲಾಗಿ ಇರುತ್ತಲ್ವ ಒಂಚೂರು ಹುಳಿ ಅಂಶ, ಆ ಅಂಶ ಹೋಗುತ್ತೆ, ಆ ಸ್ವೀಟು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಗ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಇದನ್ನು ಕಾಯೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಈ ಹಂತಕ್ಕೆ ಬರೋ ತನಕ ಒಂದು 20 ನಿಮಿಷ ಆಯಿತು. ಸೊ ಎಲ್ಲೂ ಕೂಡ ನಾವು ಕೈ ಬಿಡದೆ ಕಲಿಸ್ತಾನೆ ಇರಬೇಕು, ಇಲ್ದಿದ್ರೆ ತಳ ಹತ್ಕೊಂಡ್ಬಿಡತ್ತೆ. ಈ ಹಂತಕ್ಕೆ ಬಂದಾಗ ಸುಮಾರು 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ತಳ ಆರಾಮಾಗಿ ನೋಡಿ ಇಲ್ಲಿ ಖಾಲಿ ಬಿಡ್ತಾ ಇದೆಯಲ್ಲ, ಈ ರೀತಿ ಆಗ್ತಾ ಬರಬೇಕು. ಸೊ ನಾನು ಇಲ್ಲಿ ಹಂತ ಹಂತವಾಗಿ ತುಪ್ಪವನ್ನು ಸೇರಿಸ್ಕೊಳ್ತಾ ಅದು ಕಂಪ್ಲೀಟಾಗಿ ತಳ ಬಿಡೋ ತನಕ ಈ ಥರ ಕೈಯಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ನಮಗಿಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ ಒಂದು ಬರ್ಫಿ ಆಗುತ್ತಾ ಇದು ಅಂತ ಹೇಳಿ. ಸೊ ಈಗ ನನಗೆ ಇದು ಸಾಕು ಅಂತ ಅನ್ನಿಸ್ತು, ಕರೆಕ್ಟಾದ ಕನ್ಸಿಸ್ಟೆನ್ಸಿ ಇದೆ ಅಂತ ಹೇಳಿ. ಈಗ ಒಂದು ತುಪ್ಪ ಸವರಿದ ತಟ್ಟೆಗೆ ಇದನ್ನು ಹಾಕ್ಕೊಂಡು ನೀಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಬಾದಾಮ್ ಪೀಸಸನ್ನು ಇದಕ್ಕೆ ಹಾಕೋಣ ಅಂಥೇಳಿ ಬಾದಾಮನ್ನು ಒಂದು ಕುಟ್ಟಾಣಿಯಲ್ಲಿ ಕುಟ್ಕೊಂಡು ನಂತರ ಇದ್ರ ಮೇಲೆ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ರೆಡಿ ಆಯಿತು. ಇವಾಗ ಇದನ್ನು ತಣಿಯೋದಕ್ಕೆ ಬಿಡ್ತೀನಿ. ಇದನ್ನು ಕಂಪ್ಲೀಟಾಗಿ ತಣದ ನಂತರ ನಾವು ಕಟ್ ಮಾಡ್ಕೊಳ್ಬೋದು. ಬಿಸಿ ಇದ್ದಾಗಲೇ ಕಟ್ ಮಾಡ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಅಂಟ್ಕೊಳ್ಳೋದು ಇರುತ್ತೆ. ಹಾಗಾಗಿ ಇದನ್ನು ಕಂಪ್ಲೀಟಾಗಿ ತಣಿಯೋದಕ್ಕೆ ಬಿಡ್ತೀನಿ. ನಾನು ಈ ಪೋಸಲ್ಲಿ ಒಂದೆರಡು ಫೋಟೋಸ್ ಕೂಡ ತೆಕ್ಕೊಳ್ತಾ ಇದ್ದೆ, ಹಾಗಾಗಿ ಒಂದೇ ಪೋಸಲ್ಲಿ ನಿಮಗೆ ಜಾಸ್ತಿ ಹೊತ್ತು ಕಾಣಿಸ್ತಾ ಇದೆ. ಇದಾದಮೇಲೆ ಇದು ಕಂಪ್ಲೀಟಾಗಿ ತಣದಿತ್ತು. ಸೊ ತಣದಿದ ನಂತರ ನೋಡಿ ಈ ಥರ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ರಾಗಿಯನ್ನು ಬಳಸಿ ಮಾಡಿರೋದ್ರಿಂದ ಹೆಲ್ದಿ ಅಂದರೆ ನಾನು ಬೆಲ್ಲ ಬಳಸಿದ್ದೀನಿ ಆಬ್ವಿಯಸ್ಲಿ, ಬಟ್ ಹೊರಗಡೆ ಏನು ಪ್ಯಾಕೆಟ್ ಫುಡ್ ತಿಂತೀವಲ್ವ ಅದಕ್ಕಿಂತ ಹೆಲ್ದಿ ಅಂತಂತೂ ಖಂಡಿತವಾಗಿ ಹೇಳ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಇದನ್ನು ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಸ್ವೀಟ್ ಕ್ರೇವಿಂಗ್ಸ್ ಆದಾಗೆಲ್ಲ ಆರಾಮಾಗಿ ತಿನ್ಕೊಂಡು ಇರಬಹುದು. ಸೊ ಇವತ್ತಿನ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ vlog ನೋಡಿ ಭೇಟಿಯಾಗೋಣ. Thank you for watching. Bye.